ದೆಹಲಿಯಲ್ಲಿ ನಡೆದ 9ನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಕರ್ನಾಟಕ ತಂಡಕ್ಕೆ ಪ್ರಶಸ್ತಿ ಪಡೆದ ಕರಾಟೆ ಪಟುಗಳು. Traditional Shotokan karate academy Karnataka karate ಪಟುಗಳು ಇದೇ ತಿಂಗಳು 26ರಿಂದ 28ರ ಡಿಸೆಂಬರ್ 2024ರವರೆಗೆ ದೆಹಲಿಯ ತಲ್ಕಟೋರಾ ಒಳ ಕ್ರೀಡಾಂಗಣದಲ್ಲಿ ನಡೆದ ನ್ಯಾಷನಲ್ ಶೋಟೋಕಾನ್ ಕರಾಟೆ ಇಂಡಿಯಾ ಆಯೋಜಿಸಿದ 9ನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದ ಕರಾಟೆ ಪಟುಗಳು ಭಾಗವಹಿಸಿ ಕಟಾ ಮತ್ತು ಕುಮಿತೆ ವಿಭಾಗದಲ್ಲಿ 14 ವರ್ಷದ ಒಳಗಿನ ವಯೋಮಿತಿಯಲ್ಲಿ ಬಾಲಕರ ಕಟಾ ವಿಭಾಗದಲ್ಲಿ ಸಾಗರ್ ಕವಾಸಿ, ದ್ವಿತೀಯ ಯಲ್ಲಾ ದೇವಾಂಶ್, ತೃತೀಯ ಭುವನ್ ತೇಜ ಅರ್ಜುನ ಸಾಯಿ, ಕಟಾ ಪ್ರಥಮ ಕುಮಿತೆ ಧನೀಶ್ ರೆಡ್ಡಿ ಡಿ, ಕಟಾ ಪ್ರಥಮ ಕುಮಿತೆ ತೃತೀಯ ಸಂದೀಪ್ ಕೆಎಸ್, ಕಟಾ ದ್ವಿತೀಯ ಕುಮಿತೆ ತೃತೀಯ ಗೌತಮ್ ಡಿಆರ್, ಕಟಾ ದ್ವಿತೀಯ ಕುಮಿತೆ ಪ್ರಥಮ ಟಿ ಸಾಯಿ ತೇಜಸ್, ಕಟಾ ತೃತೀಯ ಕುಮಿತೆ ದ್ವಿತೀಯ ಸಮರ್ಥ್ ಎಸ್ಎಂ, ಕಟಾ ತೃತೀಯ ಕುಮಿತೆ ತೃತೀಯ ಮಹೇಂದ್ರ ಪ್ರಸಾದ್ ಬಿಕೆ, ಕಟಾ ತೃತೀಯ ಕುಮಿತೆ ತೃತೀಯ ಅವಿನಾಶ್ ಸಿಂಗ್, ಕಟಾ ತೃತೀಯ ಕುಮಿತೆ ತೃತೀಯ. ಬಾಲಕಿಯರ ವಿಭಾಗದಲ್ಲಿ ಯಾಸ್ಮೀನ್ ಕಟಾ ದ್ವಿತೀಯ ಕುಮಿತೆ ತೃತೀಯ, ಸರಸ್ವತಿ ಕುಲಕರ್ಣಿ ಕಟಾ ತೃತೀಯ ಕುಮಿತೆ ಪ್ರಥಮ. ಬಾಲಕರ ವಿಭಾಗದಲ್ಲಿ 18 ವರ್ಷ ಮೇಲ್ಪಟ್ಟು ರಾಕೇಶ್ ವಿಪಿ ಕಟಾ ದ್ವಿತೀಯ, ದಿನೇಶ್ ಕಟಾ ದ್ವಿತೀಯ, ನಬಿ ಸಾಹೇಬ್ ಕಟಾ ತೃತೀಯ ಕುಮಿತೆ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಎಂದು ಅಕಾಡೆಮಿಯ ಹಿರಿಯ ತರಬೇತುದಾರರು ಅಧ್ಯಕ್ಷರಾದ ಕಟ್ಟೇಸ್ವಾಮಿ ತಿಳಿಸಿದ್ದಾರೆ. ತಂಡದ ತರಬೇತುದಾರರಾಗಿ ಹುಲುಗಣ್ಣ ಮತ್ತು ಪ್ರಸಾದ್, ಅಕಾಡೆಮಿಯ ಹಿರಿಯ ತರಬೇತುದಾರರು ತಾಂತ್ರಿಕ ನಿರ್ದೇಶಕರಾದ ಸುಭಾಷ್ ಚಂದ್ರ ಎಂ ಅವರು ಕ್ರೀಡಾಭಿಮಾನಿಗಳು, ಪೋಷಕರು ಅಭಿನಂದಿಸಿದ್ದಾರೆ.
ಆಯ್ತದ್ರಾಗ.
जम्मू कश्मीर वाले ऐसे पूरे। ये आपके टीम के है क्या सर?
Srinath Mohare, Srinath Mohare.